ಏನಂದ್ರೆ ಸಚಿವರು ರಾಜೀನಾಮೆ ಕೊಡ್ಬೇಕು, ಇದು ಒಂದು ಡೆತ್ ಸರ್ಕಾರ ಅಂತ ಹೇಳಿ ಈ ರೀತಿಯಾಗಿ ಪೋಸ್ಟರ್ ವಾರ್ ಅವರು ಕೂಡ ಆರಂಭಿಸಿದ್ದಾರೆ.
ನೋಡಿ, ಇಲ್ಲ ಕೇಳಿ
ಇದ್ರ ಬಗ್ಗೆ ಏನು?
ನೋಡಿ, ಬಿಜೆಪಿಯವರು ಆಸ್ ಅನ್ ಅಪೋಸಿಷನ್ ಅವರು ಕನ್ಸ್ಟ್ರಕ್ಟಿವ್ ವರ್ಕ್ ಮಾಡೋಕ್ಕೆ ಅವರಿಗೆ ಸ್ಕೋಪ್ ಇದೆ. ಆದರೆ ನೀವು ನನಗೆ ಒಂದು ಇನ್ಸ್ಟೆನ್ಸ್ ತೋರಿಸಿ, ಎಲ್ಲಾದರೂ ಬಿ ಜೆ ಪಿಯವರು, ಬಿ ಜೆ ಪಿ ಮುಖಂಡರು ಸದನದಲ್ಲಾಗಲಿ ಅಥವಾ ಸದನದ ಹೊರಗಡೆ ಆಗಲಿ, ವಿರೋಧ ಪಕ್ಷದ ನಾಯಕರೇ ಆಗಿರ್ಬೋದು, ಬಿ ಜೆ ಪಿ ಅಧ್ಯಕ್ಷರೇ ಆಗಿರ್ಬೋದು, ಎಲ್ಲಾದರೂ ಸಾರ್ವಜನಿಕ ಹಿತಾಸಕ್ತಿ ಮಾತಾಡಿದಾರಾ? ಎಲ್ಲಾದರೂ ಡೆವಲಪ್ಮೆಂಟ್ ವಿಷಯ ಮಾತಾಡಿದಾರಾ? ಎಲ್ಲಾದರೂ ಜನರ ಸಮಸ್ಯೆ ಬಗ್ಗೆ ಎಲ್ಲಾದರೂ ಅವರು ಬೆಳಕು ಚೆಲ್ಲಿದಾರಾ? ಇಲ್ಲ. ನೀವು ನೋಡ್ರಿ, ನೀವು ನೀವು ಆಲೋಚನೆ ಮಾಡಿ ನೋಡಿ. ನಾನು ನೀವು ಎಲ್ಲ ನ್ಯೂಸ್ ಪೇಪರ್ಗಳ ಸ್ಕ್ರೂಟ್ನಿ ಮಾಡಿ ನೋಡಿ, ನ್ಯೂಸ್ ಚಾನೆಲ್ಸ್ಗಳ ಸ್ಕ್ರೂಟ್ನಿ ಮಾಡಿ ನೋಡಿ, ಎಲ್ಲೂ ಕೂಡ ಅವರು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿರ್ತಕ್ಕಂಥ ವಿಷಯಗಳ ಬಗ್ಗೆ ಅವರು ಚರ್ಚೆನೂ ಮಾಡಲ್ಲ, ಅದ್ರ ಬಗ್ಗೆ ಮಾತು ಆಡಲ್ಲ. ಅವ್ರು ಯಾವ ಮಾತಾಡ್ತಾರೆ ಅಂದ್ರೆ ಬರೀ ಸೆನ್ಸೇಷನಲ್ ಇಶ್ಯೂಸು, ಆಮೇಲೆ ಏನಾದರೂ ಸಮಾಜದಲ್ಲಿ ಒಡಕು ತರ್ತಕ್ಕಂಥ ಇಶ್ಯೂಸು, ಆಮೇಲೆ ಜನರ ಜನರ ಮಧ್ಯೆ ವೈಷಮ್ಯವನ್ನ ತರ್ತಕ್ಕಂಥ ಇಶ್ಯೂಸ್ ಅನ್ನ ಮಾತಾಡ್ತಾ ಇದ್ದ ಮಾತಾಡಿ ಜನರನ್ನ ಕೆರಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ವಿನಃ ಇವು ಜನರ ಬದುಕು ಕಟ್ಟತಕ್ಕಂಥ ಕೆಲಸ ಅಥವಾ ಮಾತು ಮಾತಾಡ್ತಾ ಇಲ್ಲ. ಇದು ಅವರ ದುರದ ದುರದೃಷ್ಟ. ಯಾಕಂದ್ರೆ ಈಗ ನಿಮಗೆ ಗೊತ್ತಿದೆ, B J P was a disaster as a government. ನಾನು ನಿಮಗೆ ಹೇಳಬೇಕಾಗಿಲ್ಲ ಮಾಧ್ಯಮದವರಿಗೆ. They were a big disaster as a government. It was the most corrupt government and there was a total maladministration and they don't know how to do an administration at all. ಸಾರ್ವಜನಿಕ ಹಿತಾಸಕ್ತಿಯಿಂದ ಕೆಲಸ ಮಾಡಕ್ಕೆ ಅವರು ಕೋವಿಡ್ ಯಾವ ರೀತಿಯಾಗಿ ಅವ್ರು ನಿಭಾಯಿಸಿದ್ರು, ಅವ್ರು ಎಷ್ಟು ನಮ್ಮ ರಾಜ್ಯದ ಜನರಿಗೆ ಕಷ್ಟ ಆಯ್ತು, ಎಷ್ಟು ಜೀವ ಕಳ್ಕೊಂಡ್ರು ಜನ, ಆಮೇಲೆ ಇವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಇವ್ರು ನಮಗೆ ಭ್ರಷ್ಟಾಚಾರದ ಬಗ್ಗೆ ಪಾಠ ಹೇಳಕ್ ಹೊರಟಿದ್ದಾರೆ. ನಾಚಿಕೆ ಆಗ್ಬೇಕು. ಹ್ಮ್ ಈ ಈ ದೇಶದ ಜನ, ಈ ರಾಜ್ಯದ ಜನ ಪಾಪ ಅವರು ಅವ್ರಿಗೆ ಏನು ಬೇರೆ ದಾರಿನೇ ಇಲ್ದೇನೆ ರೋಡಿನ ಮೇಲೆ ಎಷ್ಟು ಜನ ಪ್ರಾಣ ಬಿಟ್ಟಿದ್ದಾರೆ. ಅವ್ರ ಪ್ರಾಣ ರಕ್ಷಣೆ ಮಾಡಕ್ ಬಿಟ್ಟು ಅದರಲ್ಲೂ ಕೂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥವ್ರು, ಇಂಥ ಹೇಸಿ ಕೆಲಸ ಮಾಡಿರ್ತಕ್ಕಂಥವ್ರು ನಮಗೆ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಪಾಠ ಹೇಳಕ್ ಹೊರಟಿದ್ದಾರೆ. ಇದು ನನಗೆ ಇದು ವಿಪರ್ಯಾಸ ಇದು. ಹ್ಮ್ ಯಾರು who are termed as the most corrupt, ನಾವು they are trying to ನಮ್ಗೆ ಹೇಳಕ್ ಹೊರಟಿದ್ದಾರೆ. ನಮ್ದು ಸರ್ಕಾರನೂ ಇತ್ತು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ನಾವು ಒಳ್ಳೆ ಸರ್ಕಾರವನ್ನು ಕೊಟ್ಟಿದ್ವಿ. ನಮ್ಮ ಸರ್ಕಾರದ ಮೇಲೆ ಯಾವುದೂ ಆರೋಪ ಇರಲಿಲ್ಲ. ಈಗಲೂ ಕೂಡ ನಮ್ಮ ಸರ್ಕಾರ ಎರಡು ವರ್ಷ ಯಾವುದೇ ಆರೋಪ ಇಲ್ಲ ನಮ್ಮ ಸರ್ಕಾರದ ಮೇಲೆ. ಅವ್ರು ಇಲ್ಲ ಸಲ್ಲದ ಇಶ್ಯೂಗಳನ್ನ ತಂದು ಇದು ರಾಜೀನಾಮೆ ಕೊಡ್ಬೇಕು. ಇದ್ರಲ್ಲಿ ಹೇಳಿ, ಈ ವಿಷಯದಲ್ಲಿ ಏನ್ ಸಂಬಂಧ ಇದೆ ಪ್ರಿಯಾಂಕ್? ಏನು ಸಂಬಂಧ ಇಲ್ಲ ಇದಕ್ಕೆ. ಇವರು ಅದಕ್ಕೆ ಯಾವ್ದಾವ್ದೋ ರೀತಿ ಇದನ್ನ ಹೈಲೈಟ್ ಮಾಡಿ ನೀವು ಸಚಿವ ರಾಜೀನಾಮೆ, ಯಾಕಂದ್ರೆ ಪ್ರಿಯಾಂಕ್ ವೋಕಲ್ ಇದ್ದಾರೆ, ಬಿಜೆಪಿ ಅವರು ಎಲ್ಲಾ ಇಶ್ಯೂ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ they trying to target him ಅಷ್ಟೇ ಇದರಲ್ಲಿ. ಆಮೇಲೆ ಅವರು ರೇಸ್ ಮಾಡಿದಾರಲ್ಲ, ನಮ್ಮ ಅವರ್ ಸೆನ್ಸಿಟಿವ್ ಗವರ್ಮೆಂಟ್. ಇನ್ನು ಯಾವುದೋ ವಿಷಯ ಈಗ ಅಪೋಸಿಷನ್ ರೇಸ್ ಮಾಡಿದ್ಮೇಲೆ ನಾವು ಅದು ಸಿ ಡಿ ತನಿಖೆ ಕೊಟ್ಟಿದ್ದೀವಿ.
ಸಿಬಿಐ.
ಸಿಒಡಿ
ಕೊಡಬಾರ್ದು, ಸಿಬಿಐ ಕೊಡ್ಬೇಕು ಅಂತ ಸರ್.
ಇಲ್ಲ ಇಲ್ಲ, ಅವ್ರು ಹೇಳ್ತಾರೆ ಅವರು ಅಧಿಕಾರದಲ್ಲಿದ್ದಾಗ ಬಿಡಿ, ಈಗ ಬೇರೆ ಕೇಂದ್ರ ಬೇರೆ ರಾಜ್ಯ ಬೇರೆ ಇದೆ ಸರ್ಕಾರ. ಹ ಅವ್ರದೇ ಸರ್ಕಾರ ಕೇಂದ್ರದಲ್ಲಿದ್ದಾಗ ಅವ್ರು ಸಿ ಬಿ ಐ ಕೊಟ್ಟಿಲ್ಲ, ಒಂದಾದ್ರೂ ಕೊಟ್ಟಿದ್ದಾರೆ ಅವರು. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಐದು ಕೇಸಸ್ ಅನ್ನ ಸಿ ಬಿ ಐ ಕೊಟ್ಟಿದ್ವಿ ನಾವು. ನಮ್ಮ ಸರ್ಕಾರ ಹಿಂದೆ ಇದ್ದಾಗ ಐದು ಕೇಸಸ್ ಅನ್ನ ಸಿ ಬಿ ಐಗೆ ನಾವು ಕೊಟ್ಟಿದ್ವಿ. ಅವ್ರು ವ್ಯಕ್ತಿತ್ವವಾಗಿರ್ತಕ್ಕಂಥ ಸರ್ಕಾರ ಇದ್ರು ಕೂಡ ನಾವು ಐದು ಕೇಸನ್ನ, ಇವರು ಯಡಿಯೂರಪ್ಪ ಅವ್ರ ಸರ್ಕಾರ ಅಥವಾ ನಿಮ್ಮ ಜಗದೀಶ ನಮ್ಮ ಜಗದೀಶ್ ಶೆಟ್ಟರ್ ಸರ್ಕಾರ ಇದ್ದಾಗ ಹಿಂದೆ ಅಥವಾ ಮಾನ್ಯ ಬೊಮ್ಮಾಯಿ ಸರ್ಕಾರ ಒಂದನ ಕೇಸ್ ಸಿ ಬಿ ಐ ಕೊಟ್ಟಿದ್ದಾರೆ ಅವರು. ಅವರಿಗೆ ಅಧಿಕಾರದಲ್ಲಿದ್ದಾಗ ಸಿ ಬಿ ಐ ನೆನಪಾಗಲ್ಲ, ಈಗ ಅಧಿಕಾರ ಕಳ್ಕೊಂಡ್ಮೇಲೆ ಸಿ ಬಿ ಐ ನೆನಪಾಗುತ್ತೆ.
ಈಗ ಪ್ರಿಯಾಂಕ್ ರಾಜೀನಾಮೆಗೆ ಆಗ್ರಹಿಸಿ ಅವ್ರ ಮನೆಗೆ ಮುತ್ತಿಗೆ ಹಾಕೋಕೆ ನಾಲ್ಕನೇ
ಸರ್, ಈ ಪ್ರಕರಣದಲ್ಲಿ
ನೋಡಿ, ಅವ್ರು ಏನೇ ಪ್ಲಾನ್ ಮಾಡ್ಲಿ, ಈಗ ಅದರಲ್ಲಿ ಏನು ಹುರುಳಿಲ್ಲ ಅಂತಕ್ಕಂಥದ್ದು ಜನರ ಭಾವನೆ ಇರೋದ್ರಿಂದ ಅವ್ರೇನೋ ಒಂದು ಇಶ್ಯೂ ರೇಸ್ ಮಾಡಿದ್ದಾರೆ.
ತಾರೀಕು ಪ್ಲಾನ್ ಮಾಡಿದ್ರು.
ಹಾಗಾಗಿ ನಾವು ಸಿ ಒ ಡಿ ತನಿಖೆ ಕೊಟ್ಟಿದ್ದೀವಿ, ಬರ್ಲಿ ಸಿ ಒ ಡಿ ರಿಪೋರ್ಟ್ ಏನು ಬರ್ತದೆ ಬರ್ಲಿ. ಅವ್ರು ಯಾಕೆ ಇಷ್ಟು ಆತುರದಲ್ಲಿದ್ದಾರೆ? ಈಗ ಸಿ ಒ ಡಿ ಎನ್ಕ್ವೈರಿ ಆಗ್ತಾ ಇದೆ ತಾನೇ, ಸಿ ಒ ಡಿ ಎನ್ಕ್ವೈರಿ ಆದ ರಿಪೋರ್ಟ್ ಬರ್ಲಿ.
ಪಾರದರ್ಶಕ ತನಿಖೆ ಆಗಲ್ಲ ಅನ್ನೋದು.
ಇಲ್ಲಿ ಯಾಕೆ ಯಾಕೆ ಅನ್ಕೊಳ್ತಾ ಇದ್ದಾರೆ ಪಾರದರ್ಶಕ ತನಿಖೆ ಆಗಲ್ಲ ಅಂತ?
ಅಲ್ಲ, ಅಂಡರ್ ಅಂಡರ್ ಗೌರ್ಮೆಂಟ್ ಅಂಡರಲ್ಲೇ ಆಗುತ್ತೆ.
ಗವರ್ಮೆಂಟ್ ಅಂಡರ್ ಆಗ್ತದೆ ಅಂತ ಅವ್ರು ಅನ್ಕೊಳ್ತಾ ಇದ್ದಾರೆ. ಅವರು ಹಿಂದೆ ಇನ್ಸಿಡೆಂಟ್ ಆದಾಗ ಸಿ ಒ ಡಿ ತನಿಖೆನೆ ಮಾಡಿಸಿದ್ರು ತಾನೆ. ನೋಡಿ, ಇವೆಲ್ಲ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇರುವಾಗ as a minister I can't I don't want to comment on that issue. ಯಾಕಂದ್ರೆ ನಾವು it will be as if I am giving a expressing my opinion ಅಂತಂದ್ರೆ it might influence the investigation ಅನ್ನೋ ಕಾರಣಕ್ಕಾಗಿ ನಾವು as a minister, as a part of the government, I don't want to comment on that. Let let there be ನಮ್ಮ ಸರ್ಕಾರ ಒಂದು ಪಾರದರ್ಶಕ ಇಂಪಾರ್ಷಿಯಲ್ ಎನ್ಕ್ವೈರಿಯಲ್ಲಿ ನಾವು ವಿಶ್ವಾಸ ಇಟ್ಟಿದ್ದೀವಿ. ಹಾಗಾಗಿ let the report come.
ರಾಜೀನಾಮೆ ಪ್ರಶ್ನೆನೇ ಇಲ್ಲ.
ರಾಜೀನಾಮೆ ಪ್ರಶ್ನೆನೇ ಇಲ್ಲ, ಯಾಕೆ ಇರುತ್ತೆ ಹೇಳಿ? ಅದ್ರಲ್ಲಿ ಏನಾದ್ರೂ ಇರ್ಬೇಕು ತಾನೆ. ಅವ್ರು ಸುಮ್ಮನೆ ಅವರಿಗೆ it is a failure as an opposition. ಅವ್ರಿಗೆ ಯಾವ ಇಶ್ಯೂ ರೇಸ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ಅರ್ಥ ಆಗ್ತಾ ಇಲ್ಲ ಗೊತ್ತಾ ಅವ್ರಿಗೆ? ಯಾಕಂದ್ರೆ ಅವರಿಗೆ ಜನರ ಮನಸ್ಸೇ ಗೊತ್ತಿಲ್ಲ, ಜನರ ಅವಶ್ಯಕತೆಗಳು ಗೊತ್ತಿಲ್ಲ. ಅವ್ರ ರಾಜಕಾರಣ ಸಾಮಾನ್ಯ ಜನರ ಮತ್ತು ಜನರ ಹಿತಕ್ಕಾಗಿ ಮಾಡ್ತಾ ಇಲ್ಲ ಅವರು. ಅವ್ರು ಏನು ಅಂದ್ರೆ, ನಾವು ಅಧಿಕಾರದಲ್ಲಿ ಇಳಿದಿದ್ದೀವಿ, ಈಗ ಅಧಿಕಾರಕ್ಕೆ ಬರ್ಲಿಕ್ಕೆ ಜನರಿಗೆ ಹೇಗೆ ಪ್ರಚೋದನೆ ಕೊಡ್ಬೇಕು ಅಥವಾ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ಬೇಕು ಅಷ್ಟೇ ಅವರು ಇದೇನು. ಇವತ್ತಾಯ್ತಪ್ಪ ಸರ್ಕಾರ ಈಗ ಅವ್ರದ್ದಿದೆ, ಈಗ ನಾವು ಇನ್ನು ಮೂರು ವರ್ಷ ಅಪೋಸಿಷನ್, ಮೂರುವರೆ ವರ್ಷ ಅಪೋಸಿಷನ್ ಅಲ್ಲಿ ಇರ್ತೀವಿ. ನಾವು ನಮ್ ಕೈಲಾದಷ್ಟು ಈ ರಾಜ್ಯದ ಡೆವಲಪ್ಮೆಂಟ್ ಕಾಂಟ್ರಿಬ್ಯೂಟ್ ಮಾಡಬೇಕು, ಸಾರ್ವಜನಿಕ ಹಿತಾಸಕ್ತಿ ಕೆಲಸ ಮಾಡ್ಬೇಕು ಅಂತ ಏನಾದ್ರೂ ಅವ್ರ ಆಲೋಚನೆ ಇದೆ ಅಂತ ಅನ್ಕೊಂಡಿದ್ದೀರಾ ತಾವು? ಮಾಧ್ಯಮದ ಮಿತ್ರರೇ ಹೇಳ್ಬೇಕು ನನಗೆ. ಅವ್ರಿಗೊಂದು ಒಂದು ಪ್ರಶ್ನೆ ಕೇಳಿ ನೀವು ನೀವು ಅವರಿಗೆ ಪಾಸಿಟಿವ್ ಏನು ನಿಮ್ ಅವ್ರಿಗೆ ಒಂದು ಒಂದು ಪ್ರಶ್ನೆ ಕೇಳಿ ನನ್ನ ಕಡೆಯಿಂದ ಅವರಿಗೆ, ನಮ್ಮ ಅಪೋಸಿಷನ್ ಲೀಡರ್ ಅವರಿಗೆ ಮತ್ತು ಪಕ್ಷದ ಅಧ್ಯಕ್ಷರಿಗೆ, ಪ್ರಮುಖ ಲೀಡರ್ಸಿಗೆ, what is your envision for development of Karnataka ಅಂತ ಕೇಳಿ.
ಅವರಿಗೆ ಅಧಿಕಾರದಾಗ ಇದ್ದಾಗಲೂ ಗೊತ್ತಿಲ್ಲ. ನಾನು ನಾನು ಹೇಳಿದೆ ಈಗ, what is my plan for the one year as a minister? I have clear cut plan in my idea what I am going to do for the public. ಅವ್ರಿಗೆ ಕೇಳಿ, ಈಗಲ್ಲ ಮುಂದೆ ನೀವು ಅಧಿಕಾರಕ್ಕೆ ಬಂದ್ರೆ ನೀವು ಏನ್ ಮಾಡ್ತೀರಿ ಅಂತ ಕೇಳಿ, ಅವ್ರಿಗೆ ಗೊತ್ತಿರಲ್ಲ. You see, because they they have not applied their mind in the direction at all. ಅವ್ರು ಆ ಒಂದು ಆಲೋಚನೆಗಳೇ ಇರಲ್ಲ ಅವ್ರಿಗೆ. ಅವ್ರದ್ದೇನು ಅಧಿಕಾರಕ್ಕೆ ಬರ್ಬೇಕು, ಹೆಂಗನ ಮಾಡಿ ಜನರಿಗೆ ಜಗಳ ಹಚ್ಚಿ ಅಧಿಕಾರಕ್ಕೆ ಬರ್ಬೇಕು, ಲೂಟಿ ಮಾಡ್ಬೇಕು. ನಾವು ಜನರ ಸೇವೆ ಮಾಡ್ಬೇಕು, ಊರ್ ಡೆವಲಪ್ಮೆಂಟ್ ಮಾಡ್ಬೇಕು, ಜನರ ಕಷ್ಟ ಸುಖ ಹೇಗಿದೆ ನೋಡ್ಬೇಕು, ಜನರ ಜೀವನದಲ್ಲಿ ಬದಲಾವಣೆ ತರಬೇಕು ಅನ್ನೋ ಆಲೋಚನೆನೂ ಕೂಡ ಅವ್ರಿಗಿಲ್ಲ. This is very bad. Political situation ಯಾವ ಕಡೆ ಹೋಗ್ತಾ ಇದೆಯಲ್ಲ, this is very bad ಅಂತ ನನಗನ್ಸುತ್ತೆ. ನೋಡಿ, I don't want to comment on people. ಅವ್ರು ಏನು ಅವ್ರು ಏನು ಹೇಳ್ತಾರೆ. It is a free world. ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಇವತ್ತು ಎಲ್ರಿಗೂ ಕೊಟ್ಟಿದ್ದಾರೆ. ದೇಶದ ಎಲ್ರಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ನಾವು ಏನ್ ಬೇಕಾಗಿದ್ರೆ ಹೇಳ್ಬೋದು ಅಷ್ಟೇ. ನಾವು ಹೇಳುವಾಗ ನಾವೇ ಚೌಕಟ್ಟು ಹಾಕೋಬೇಕು. ನಾವ್ ಹೇಳೋದ್ರಿಂದ ಸಮಾಜದಲ್ಲಿ ಕಲಹ ಆಗುತ್ತಾ, ನಾವ್ ಹೇಳೋದ್ರಲ್ಲಿ ಬೇರೆ ನೋವಾಗುತ್ತಾ ಅಂತಕ್ಕಂಥ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.